ಹಂಗೆ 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 ಮಾತಾಡ್ತೀರಾ? ಇದೇನ್ ಕೈಯಲ್ಲಿ ಬರ್ತಿದ, ಏನ್ ತಳ ಮಾಡಿದ್ದು?
ಕೈಯಲ್ಲಿ ಮಾಡಿದ್ವಿ ಬ್ರೋ.
ಓಕೆ, ಎಷ್ಟು ದಿನ ಆಯ್ತು?
ಫೋರ್ ಡೇಸ್ ತಗೊಂಡೆ bro.
ಎಷ್ಟಮ್ಮ?
Four days.
Four days Four days ತಗೊಂಡೆ
Four days. Okay, mic on ಆಗಿದೆ, ಆನ್ ಆಗಿದೆ. ಓಕೆ, ಸೊ ಎಷ್ಟು ದಿನದಿಂದ ಮಾಡಿದ್ದು?
bro. Kariya movie release poster ಅವಾಗ ಪೋಸ್ಟ್ ರಿಲೀಸ್ ಮಾಡಿದ್ರು, ಅವಾಗ ಮತ್ತೆ ಅವಾಗಲೇ ಮಾಡಿದ್ವಿ.
ಡೇಟ್ ಯಾವಾಗ ಅನೌನ್ಸ್ ಆಯ್ತು ಅವಾಗ ರೆಡಿ ಮಾಡಕ್ಕೆ.
ಮಾಡಿದ್ದು. ಓಕೆ, ಏನ್ ತರ ಮಾಡಿರೋದು?
ಇದು ಇದು ಬ್ಲಡ್ ಬ್ರೋ. ಇದು ನಾರ್ಮಲ್ ಕಲರ್ ಪೆನ್ಸಿಲ್ಸ್ ಎಲ್ಲ ಶೇಡ್ ಮಾಡ್ಸಿರೋದು.
ಇನ್ನೊಂದು ಇಟ್ಕೊಳ್ಳಿ, ಒಂದ್ ಇಟ್ಕೊಳ್ಳಿ, ಒಂದು.
ಹೇಳಿ ಬ್ರೋ.
ಫುಲ್ ಬ್ಲಡ್ ಮಾಡಿದ್ದಾ?
ಹಾ, ಇವ್ರು ಮಾಡಿರೋದು.
ಓಕೆ, ನಿಮ್ಮ ಹೆಸರು?
ರಕ್ಷಿತ್ ಅಂತ ಬ್ರೋ.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಮ್ದು ಮಂಗಳೂರು ಬ್ರೋ. ಇವಾಗ ಇರೋದು ವಿದ್ಯಾಪೀಠದಲ್ಲಿ.
ಮಂಗಳೂರು. ಓಕೆ, ಮಂಗಳೂರಿಂದ ಇಲ್ಲಿ ಬಂದಿದ್ದೀರಾ? ಓಕೆ, ಮತ್ತೆ ಯಾವಾಗ ರಿಟರ್ನ್ ಹೋಗ್ತೀರಾ?
ರಿಟರ್ನ್ ಅಂತ ಇಲ್ಲ ಬ್ರೋ. ಈ ಮೂವಿ ರಿಲೀಸ್ ಆಗೋದ್ರಿಂದ ಯಾವಾಗಲೂ ನೋಡ್ತಾನೆ ಇರ್ತೀವಿ, ಫುಲ್ಲು ಜೋಶಲ್ಲೇ ಇರ್ತೀವಿ, ಡಿ ಬಾಸ್ ಸಪೋರ್ಟ್ ಮಾಡ್ತಾನೆ ಇರ್ತೀವಿ.
ಇನ್ನ ಎಷ್ಟ್ ಸಲ ರಿಲೀಸ್ ಆದ್ರೂ ನೋಡ್ತೀವಿ, ಇನ್ನ ಎಷ್ಟ್ ಸಲ ರಿಲೀಸ್ ಆದ್ರೂ ನೋಡ್ತಾನೆ ಇರ್ತೀವಿ.
ಡಿ ಬಾಸ್ ಫಿಲಮ್ ನೋಡ್ತಾನೆ ಇರ್ತೀವಿ. ಯಾವ್ದು ಡಿ ಬಾಸ್ ಎಂಡ್ ಆಗೋದೇ ಇಲ್ಲ, ಯಾವಾಗಲೂ ಡಿ ಬಾಸ್ ಸಪೋರ್ಟ್.
ಡಿ ಬಾಸ್ಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಸರ್.
ಯಾವ್ದಾದ್ರು ಒಂದ್ ಡೈಲಾಗ್ ಕೊಡಿ ಚಿನ್ನ ಬಾಸ್ದು.
ವಾಸ್ತು ಕೊಡಿ ಅಣ್ಣ.
ಕೊಟ್ರಿ ಅವರು ಇಟ್ರೆ ಶಾಪ ದಾಸ.
ಹಾ, ಕುರುಕ್ಷೇತ್ರ.
ಹೆಣ್ ಹೆಣ್ಮಕ್ಳು ಇಟ್ರೆ ಇಟ್ಕೊಳ್ಳೋ ಅರ್ಶಿನ ಕುಂಕುಮಲ್ಲಿ ಇದ್ ಮಾಡ್ಕೊಂಡಿರೋರು ನಾವು. ಹೆಣ್ಮಕ್ಳ್ ಬಿಟ್ರೇನೆ ಬಾವುಟ ಬಿಟ್ರೇನೆ ಬಿಡಲ್ಲ, ಹೆಣ್ಮಕ್ಳ್ ಬಿಟ್ರೆ ಬಿಡ್ತೀವಾ?
ಗುರು, ನಮ್ ಬಾಸು ಸ್ಯಾಂಡಲ್ವುಡ್ಗೆ ಒಡೆಯ, ನಮ್ ಬಾಸು ಸ್ಯಾಂಡಲ್ವುಡ್ಗೆ ಒಡೆಯ.
ಹಾ.
ಕರಿಯಾ ಫಿಲಿಂ ರಿಲೀಸ್ ಮಾಡಿ ತಿರ್ಗಾ ಗೆದ್ಬಿಟ್ರು ನಮ್ ಫ್ಯಾನ್ಸ್ ಹೃದಯ. ಜೈ ಡಿ ಬಾಸ್.
ಅವ್ರೆಲ್ಲೇ ಹೋದ್ರು ನಾವ್ ಎಲ್ಲಿ ಇನ್ನೇ ಎಲ್ಲೇ ಹೋದ್ರು ಎತ್ತಿ ಮೆರೆಸ್ತೀವಿ ಅವ್ರನ್ನ.
ಸರಿಯಾ, ಈ ಲೆವೆಲ್ಗೆ ಡೆವಿಲ್ ಬಂದ ಯಾವ ಲೆವೆಲ್?
ಡೆವಿಲ್ ಬಂದ್ರೆ ಊರ ಹಬ್ಬ ಮಾಡ್ತೀವಿ. ಊರ ಹಬ್ಬ ಇದು ಹಬ್ಬ. ಡೆವಿಲ್ ಬಂದ್ರೆ ಊರ ಹಬ್ಬ ಮಾಡ್ತೀವಿ
ಬಾಸ್ ಒಳಗಡೆ ಇದ್ರು ಇಷ್ಟೊಂದು ಕ್ರೇಜ್ ಇದೆ, ಇದಕ್ಕೆಲ್ಲ ಇದಕ್ಕೇನ್ ಹೇಳ್ತೀರಪ್ಪ?
ಸರ್. ಇದಕ್ಕೇನಿಲ್ಲ ಸರ್, ಏನು ಸರ್, ಎಲ್ಲ ನಡೆಯೋದೇ ಅಲ್ವಾ ಸರ್ ನಡೆದಿರೋದು.
ಅವ್ರನ್ನ ಒಂಥರ ದೇವ್ರ ತರ ನೋಡ್ತೀವಿ ಬ್ರೋ, ಅದಕ್ಕೆ.
ಆದ್ರೆ ಅವ್ರನ್ನ ತಪ್ಪಿತಸ್ಥರು ಅಂತ ಬೇರೆ ಬೇರೆ ಏನೇನೋ ಮಾಡ್ತಾರೆ. ಅದೆಲ್ಲ ಎಲ್ಲ ಅದೆಲ್ಲ ಆಗುತ್ತೆ, ಅದೆಲ್ಲ ಆಗ್ಲಿ, ಆಮೇಲೆ ನಾವು ತೋರಿಸ್ತೀವಿ. ಮಾತಾಡಿದ್ರೆ ಅದು ತಪ್ಪಾಗುತ್ತೆ. ಅದೆಲ್ಲ ಬರ್ಲಿ. ಬಾಸ್ ಹೇಳಿದ್ದಾರೆ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಅಂತ ಬಾಸ್ ಹೇಳಿದ್ದಾರೆ. ಅದಕ್ಕೆ ನಾವು ಸುಮ್ನಿದೀವಿ. ತಾಳ್ಮೆ ಕೆಟ್ರೆ ನಾವು ಅವ್ರಿಗಿಂತ ಮುಂದಕ್ಕೆ ಹೋಗ್ತೀವಿ.
ಓಕೆ
ಅದಕ್ಕೆ ಬಾಸ್ ಹೇಳಿದ್ದಾರೆ ತಾಳ್ಮೆ ಮುಖ್ಯ ಅಂತ, ಅದಕ್ಕೆ ನಾವು ಸುಮ್ನೆ ಇದೀವಿ ಅಷ್ಟೇ.
ಓಕೆ ಓಕೆ ಆಯ್ತು, thank you. ಹಂಗೆ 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 ರೀ.